ಸಂಕ್ರಾಂತಿ ಕಾಲದ ಹಬ್ಬ. ಭಾರತದ ಉದ್ದಗಲದಲ್ಲಿ ಇದಕ್ಕೆ ಸ್ಥಾನ ಇದೆ. ಭಾರತದ ಉದ್ದಗಲದಲ್ಲಿ ಇದಕ್ಕೆ ಮಾನವಿದೆ. ಭಾರತದ ಉದ್ದಗಲದಲ್ಲಿ ಭಿನ್ನ ಭಿನ್ನವಾಗಿ ಇದನ್ನು ಆಚರಿಸಲಾಗತ್ತೆ. ಸಂಕ್ರಾಂತಿ ಅಂತ ಅಂದರೆ ಸರಳವಾಗಿ ಅರ್ಥ ಮಾಡ್ಕೊಳ್ಬಹುದು ಅಂದರೆ ದಾಟುವಿಕೆ ಅಂತ ಹೇಳಬೇಕು. ಈ 6 ತಿಂಗಳಿದೆಯಲ್ಲ, ಇದನ್ನ ದೇವತೆಗಳ ಕಾಲ ಅಂತ ಕರೆಯಲಾಗತ್ತೆ. ಈ ಕ್ಷಣದಲ್ಲಿ ಮಾಡುವ ಕಾರ್ಯಗಳಿವೆಯಲ್ಲ, ಅವು 1000 ಪಟ್ಟು ಫಲ ಕೊಡ್ತವೆ ಅಂತ ಹೇಳುತ್ತೆ. ಸಂಕ್ರಾಂತಿ ಹಲವು ಕಾರಣಕ್ಕಾಗಿ ವಿಶಿಷ್ಟ. ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಸಂಕ್ರಾಂತಿ ಎನ್ನುವ ವಿಶಿಷ್ಟವಾದ ಪರ್ವದ ಕುರಿತು ಒಂದೆರಡು ಮಾತುಗಳು. ಸಂಕ್ರಾಂತಿ ಕಾಲದ ಹಬ್ಬ. ಯಾಕೆ ಈ ಮಾತು ಅಂತ ಅಂದರೆ, ಸಂಕ್ರಾಂತಿ ನಿರ್ದಿಷ್ಟವಾದ ಕಾಲದಲ್ಲಿ ಬರುವಂತಹ ಹಬ್ಬ ಅನ್ನುವ ಹಿನ್ನೆಲೆಯಲ್ಲಿ. ಭಾರತದ ಹಬ್ಬಗಳೇ ಹಾಗೆ, ಅವು ಕಾಲದೊಂದಿಗೆ ತಮ್ಮನ್ನು ಸೇರಿಸಿಕೊಂಡೇ ಇವೆ. ಹಾಗೆಂದರೆ ನಮಗೆ ಬೇಕಾದಾಗ, ಬೇಕಾದ ದಿನ, ನಮಗೆ ಸಮಯ ಇದ್ದಾಗ ಆ ಹಬ್ಬಗಳನ್ನು ಆಚರಿಸೋದಕ್ಕಾಗೋದಿಲ್ಲ. ಆ ಹಬ್ಬ ಯಾವತ್ತು ನಿಶ್ಚಯವಾಗಿರುತ್ತೋ ಅವತ್ತೇ ಆಚರಿಸಬೇಕಾಗತ್ತೆ. ಹಾಗೆ ನಿಶ್ಚಯವಾಗೋದಕ್ಕೆ ಅತ್ಯಂತ ವೈಜ್ಞಾನಿಕವಾದ ಕಾರಣ ಇರುತ್ತೆ. ಅದನ್ನು ನಾವು ಶಾಸ್ತ್ರೀಯವಾದ ಕಾರಣ ಅಂತ ಕರಿತೀವಿ. ಸಂಕ್ರಾಂತಿ ಅಂಥದ್ದರಲ್ಲಿ ಒಂದು. ಸಂಕ್ರಾಂತಿ ಅಂತ ಅಂದರೆ ಸರಳವಾಗಿ ಅರ್ಥ ಮಾಡ್ಕೊಳ್ಬಹುದು ಅಂದರೆ ದಾಟುವಿಕೆ ಅಂತ ಹೇಳಬೇಕು. ಸಂಕ್ರಮಣ ಅಥವಾ ಸಂಕ್ರಾಂತಿ ಶಬ್ದಕ್ಕರ್ಥ ದಾಟೋದು ಅಂತ ಅರ್ಥ. ಯಾಕೆ ಈ ಹಬ್ಬಕ್ಕೆ ಹೆಸರು? ಸೂರ್ಯ ಇನ್ನೊಂದು ರಾಶಿಯ ಸ್ಥಾನಕ್ಕೆ ದಾಟುತ್ತಾನೆ. ಮಕರ ರಾಶಿಯ ಜಾಗಕ್ಕೆ ಸೂರ್ಯ ದಾಟುವ ಹೊತ್ತು ಇದು. ಹಾಗಾಗಿ ಇದು ಮಕರ ಸಂಕ್ರಾಂತಿ. ಹಾಗಾಗಿಯೇ ಇದಕ್ಕೆ ಕಾಲದ ಹಬ್ಬ ಅಂತ ಕರೆದಿದ್ದು. ವರ್ಷದಲ್ಲಿ 12 ರಾಶಿಗಳ ಸ್ಥಾನಗಳನ್ನು ಸೂರ್ಯ ಸುತ್ತುತ್ತಾನೆ. ತನ್ನ ಗ್ರಹ ಚಲನೆಯಲ್ಲಿ ಅಂಬರದಲ್ಲಿ, ಆಕಾಶದಲ್ಲಿ ಅವನು ಸುತ್ತುತ್ತಾ ಇರ್ತಾನಲ್ಲ, ಆಗ ಆಯಾ ರಾಶಿಗಳ ಜಾಗಕ್ಕೆ ತಿಂಗಳಿಗೊಮ್ಮೆ ಅವನು ಬರ್ತಾನೆ. ಅದರಲ್ಲಿ ಅವನು ಯಾವಾಗ ಮಕರ ರಾಶಿಗೆ ಬರ್ತಾನೋ ಅದನ್ನು ಮಕರ ಸಂಕ್ರಾಂತಿ ಅಂತ ಒಂದು ಪರ್ವವಾಗಿ, ಒಂದು ಹಬ್ಬವಾಗಿ ಆಚರಿಸ್ತೇವೆ. ಸಂಕ್ರಾಂತಿ ಅನಂತರ 6 ತಿಂಗಳನ್ನು ಉತ್ತರಾಯಣ ಅಂತ ಕರಿತೀವಿ. ಸೂರ್ಯನ ಉತ್ತರ ದಿಕ್ಕಿನ ಚಲನೆ ಅಂತ ಇದಕ್ಕೆ ಅರ್ಥ. ಈ 6 ತಿಂಗಳಿದೆಯಲ್ಲ, ಇದನ್ನು ದೇವತೆಗಳ ಕಾಲ ಅಂತ ಕರೆಯಲಾಗತ್ತೆ. ಈ ಕಾಲದಲ್ಲಿ ಮರಣ ಹೊಂದಿದ ಯೋಗಿ ಮೋಕ್ಷ ಹೊಂದುತ್ತಾನೆ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅಂತಹ ಒಂದು ವಿಶಿಷ್ಟವಾದ ಕಾಲಘಟ್ಟಕ್ಕೆ ಪ್ರವೇಶ ಸಿಗೋದು ಈ ಮಕರ ಸಂಕ್ರಾಂತಿಯ ದಿನ.
ಇದನ್ನು ಪುಣ್ಯಕ್ಷಣ ಅಂತ ಕರೆಯಲಾಗತ್ತೆ. ಈ ಕ್ಷಣದಲ್ಲಿ ಮಾಡುವ ಕಾರ್ಯಗಳಿವೆಯಲ್ಲ, ಅವು 1000 ಪಟ್ಟು ಫಲ ಕೊಡ್ತವೆ ಅಂತ ಹೇಳುತ್ತೆ. ಹಾಗಂದ್ರೆ ಏನು? ಆ ಸಮಯದಲ್ಲಿ ಕೊಟ್ಟ ದಾನಕ್ಕೆ 1000 ಪಟ್ಟು ಫಲ, ಒಂದು ದಾನ 1000 ದಾನ ಮಾಡಿದ ಫಲವನ್ನು ಕೊಡುತ್ತೆ. ಆ ಹೊತ್ತಿನಲ್ಲಿ ಮಾಡಿದ ಜಪಕ್ಕೆ, ಆ ಹೊತ್ತಿನಲ್ಲಿ ಮಾಡಿದ ಪಿತೃತರ್ಪಣಕ್ಕೆ ಕೂಡ ಹೀಗೆಯೇ 1000 ಪಟ್ಟು ಫಲ ಸಿಗತ್ತೆ. ಅಂತಹ ಪುಣ್ಯಕ್ಷಣ ನಮಗೆ ಎದುರಾಗಿದೆ, ಎದುರಾಗುತ್ತಾ ಇದೆ, ವರ್ಷಕ್ಕೊಮ್ಮೆ ಎದುರಾಗತ್ತೆ. ಆ ಕ್ಷಣದಲ್ಲಿ ನಾವು ಅದನ್ನು ಸದುಪಯೋಗಪಡಿಸಿಕೊಂಡು ಸಣ್ಣ ಕಾರ್ಯ ಆದರೆ ಅನಂತ ಫಲ ಪಡೆಯುವ, ಅನಂತ ಪ್ರಯೋಜನ ಪಡೆಯುವ ಕಾರ್ಯವನ್ನು ಮಾಡಲಿ ಅಂತ ನಮ್ಮ ಹಿರಿಯರ ಆಶಯ ಆಗಿತ್ತು. ಅದಕ್ಕಾಗಿ ಅವರು ಈ ಸಂಕ್ರಾಂತಿ ಹಬ್ಬ ಅನ್ನೋದನ್ನು ನಮಗೆ ಜೋಡಿಸಿಕೊಟ್ರು. ಸಂಕ್ರಾಂತಿಗೆ ಬಹಳ ವೈವಿಧ್ಯ ಇದೆ. ಭಾರತದ ಉದ್ದಗಲದಲ್ಲಿ ಭಿನ್ನ ಭಿನ್ನವಾಗಿ ಇದನ್ನು ಆಚರಿಸಲಾಗತ್ತೆ. ತಮಿಳುನಾಡು, ಆಂಧ್ರಗಳಲ್ಲಿ ಇದನ್ನು 3 ದಿನಗಳ ಹಬ್ಬವಾಗಿ ಆಚರಿಸಲಾಗತ್ತೆ. ಕನು ಹಬ್ಬವಾಗಿ, ಭೋಗಿ ಹಬ್ಬವಾಗಿ, ಬೇರೆ ಬೇರೆ ಹೆಸರಿನಲ್ಲಿ 3 ದಿನಗಳ ಕಾಲ ಇದನ್ನು ಆಚರಿಸ್ತಾರೆ. ಇದರಲ್ಲಿ ಹಾಲನ್ನು ಉಕ್ಕಿಸುವ ಪೊಂಗಲ್ ಅನ್ನುವ ಒಂದು ವಿಶಿಷ್ಟವಾದ ಸಮೃದ್ಧಿಯನ್ನು ಸೂಚಿಸುವ ಹಬ್ಬವಾಗಿ ವಿಶೇಷವಾಗಿ ತಮಿಳು ಪ್ರದೇಶದಲ್ಲಿ ಆಚರಿಸಲಾಗತ್ತೆ. ಅದರ ಜೊತೆಗೆ ವಿವಿಧ ಬಣ್ಣದ ಅನ್ನಗಳನ್ನು ಮಾಡಿ ಸುತ್ತ ಬೀರುತ್ತಾ ಪಶು ಪಕ್ಷಿ ಪ್ರಾಣಿ ಕ್ರಿಮಿ ಕೀಟಗಳಿಗೆ ನಾನು ಆಹಾರ ಕೊಡುವ ಬಾಧ್ಯತೆ ನನಗಿದೆ ಅನ್ನುವ ಜೀವಪ್ರೇಮದ ಒಂದು ದೊಡ್ಡ ಭಾವವನ್ನು ಕೂಡ ಈ ಸಂಕ್ರಾಂತಿ ಹಬ್ಬದಲ್ಲಿ ತೋರಲಾಗುತ್ತೆ. ಹಾಗಾಗಿ ಸಂಕ್ರಾಂತಿ ಹಲವು ಕಾರಣಕ್ಕಾಗಿ ವಿಶಿಷ್ಟ. ಸಂಕ್ರಾಂತಿ ಗೋಪೂಜೆಗೆ ಕೂಡ ವಿಶಿಷ್ಟವಾದದ್ದು. ಯಾಕೆಂದರೆ ಹಲವು ಕೃಷಿಯ ಫಲ ಬರುವ ಕಾಲ ಇದು, ತೆನೆ ಅರಳುವ ಕಾಲ ಇದು. ಕೃಷಿಗೆ ಭಾರತದಲ್ಲಿ ಅತ್ಯಂತ ಪೂರಕವಾಗಿ ಇದ್ದಿದ್ದು ಗೋವು. ಹಾಗಾಗಿ ಸಂಕ್ರಾಂತಿಯಂದು ಗೋವಿನ ಪೂಜೆಯನ್ನು ಕೂಡ ಮಾಡಲಾಗತ್ತೆ. ಕಿಚ್ಚು ಹಾಯಿಸುವುದೇ ಮೊದಲಾದ ಗೋವಿನ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳು ಕೂಡ ಸಂಕ್ರಾಂತಿಯಲ್ಲಿ ನಡೆಯುತ್ತೆ. ಭಾರತದ ಉದ್ದಗಲದಲ್ಲಿ ಇದಕ್ಕೆ ಸ್ಥಾನ ಇದೆ. ಭಾರತದ ಉದ್ದಗಲದಲ್ಲಿ ಇದಕ್ಕೆ ಮಾನವಿದೆ. ಒಂದು ದೃಷ್ಟಿಯಿಂದ ನೋಡಿದಾಗ ಇದು ಸೂರ್ಯನ ಉಪಾಸನೆ. ಜಗಚ್ಚಕ್ಷು ಅಂತ ಸೂರ್ಯನನ್ನು ಕರೀತಾರೆ. ಸೂರ್ಯನ ಬಿಸಿಲಿಲ್ಲದೆ ಇದ್ದರೆ, ಅವನ ಕಿರಣ ಇಲ್ಲದೆ ಇದ್ದಿದ್ದರೆ ಹೀಗೊಂದು ಭೂಮಂಡಲ, ಅಲ್ಲೊಂದು ಜೀವ ಜಗತ್ತು ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ. ಹೊರದೃಷ್ಟಿಯಿಂದ ನೋಡಿದಾಗ ಕೂಡ ಸೂರ್ಯ ಅತ್ಯಂತ ಉಪಯುಕ್ತವಾದವನು, ಸೂರ್ಯನಿಲ್ಲದೆ ಬದುಕಿಲ್ಲ. ಇನ್ನು ಅಧ್ಯಾತ್ಮದ ದೃಷ್ಟಿಯಿಂದ ನೋಡಿದಾಗ ಸೂರ್ಯನನ್ನ ಅಂತರಂಗದಲ್ಲಿ ಬೆಳಗುವ ಪರಮಾತ್ಮ ಅಂತ ನೋಡಲಾಗತ್ತೆ, ಪರಮಾತ್ಮನ ಪ್ರತಿನಿಧಿ ಅಂತ ನೋಡಲಾಗತ್ತೆ.
ಹಾಗಾಗಿ ಸೂರ್ಯೋಪಾಸನೆ ಅನ್ನೋದು ಭೌತಿಕವಾದ ಕೃತಜ್ಞತೆಯೂ ಹೌದು, ಅಧ್ಯಾತ್ಮದ ಉನ್ನತವಾದ ಸಾಧನೆ ಕೂಡ ಹೌದು. ಹೀಗೆ ಲೌಕಿಕವಾದ ಅಲೌಕಿಕವಾದ ಎಲ್ಲ ಅಂಶಗಳನ್ನು ಸೇರಿಸಿಕೊಂಡ ಒಂದು ವಿಶಿಷ್ಟವಾದ ಪರ್ವ, ಒಂದು ವಿಶಿಷ್ಟವಾದ ಹಬ್ಬ ಸಂಕ್ರಾಂತಿ ಸಂಕ್ರಮಣ. ಮತ್ತೊಮ್ಮೆ ಸಂಕ್ರಮಣ ನಮ್ಮ ಬದುಕಿನಲ್ಲಿ ಬಂದಿದೆ. ನಮ್ಮೆಲ್ಲ ನೋವುಗಳಿಂದ, ನಮ್ಮೆಲ್ಲ ಕಷ್ಟಗಳಿಂದ, ನಮ್ಮೆಲ್ಲ ಬಾಧೆಗಳಿಂದ, ನಮ್ಮೆಲ್ಲ ಪೀಡೆಗಳಿಂದ, ನಮ್ಮೆಲ್ಲ ದೋಷಗಳಿಂದ, ನಮ್ಮೆಲ್ಲ ದೌರ್ಬಲ್ಯಗಳಿಂದ ನಾವು ಸಂಕ್ರಾಂತರಾಗುವ, ಸಂಕ್ರಮಣ ಮಾಡುವ, ಅಂದರೆ ಇವೆಲ್ಲವನ್ನು ಬಿಡುಗಡೆಗೊಳಿಸಿಕೊಂಡು ದೇವ ಮಾರ್ಗದಲ್ಲಿ, ದಿವ್ಯ ಮಾರ್ಗದಲ್ಲಿ, ಶುದ್ಧ ಮಾರ್ಗದಲ್ಲಿ, ಪವಿತ್ರ ಮಾರ್ಗದಲ್ಲಿ ಸಾಗುವ ಸಂಕಲ್ಪವನ್ನು ತೊಡುವ ಹೊತ್ತು ಇದು. ಅಂಥ ಶಕ್ತಿಯನ್ನು ಸೂರ್ಯ ನಮಗೆ ನೀಡಲಿ ಅನ್ನೋದು ಪ್ರಾರ್ಥನೆ. ಶುಭವಾಗಲಿ.